ಆತ್ಮೀಯ ವೀಕ್ಷಕ ಬಂಧುಗಳೇ, ಎಲ್ಲರೂ ನಮಸ್ಕಾರ. ಈ ದಿನದ ಎಪಿಸೋಡ್ನಲ್ಲಿ ನಾನು ಸುಂದರವಾಗಿರ್ತಕ್ಕಂಥ ಒಂದು ಕನ್ನಡ ಚಲನಚಿತ್ರದ ಅದ್ಭುತವಾದಂಥ ಹಳೆಯ ಗೀತೆಯನ್ನು ಗಾಯನ ಮತ್ತು ವಾದನವನ್ನು ಪ್ರಸ್ತುತ ಮಾಡ್ತೀನಿ. ರಾಗವನ್ನು ಪರಿಚಯ ಮಾಡೋ ಮೊದಲು ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಉತ್ತೇಜನ ಕಾರ್ಯದಂಥ ಕಾಮೆಂಟ್, ಶೇರ್, ಲೈಕ್ ನೀಡಿ. ಆತ್ಮೀಯ ವೀಕ್ಷಕ ಬಂಧುಗಳೇ, ಚಿತ್ರ ನನ್ನ ತಮ್ಮ. ಈ ಹಿಂದೆ ಇದೇ ಚಿತ್ರದ ಒಂದು ಗೀತೆಯನ್ನು ಗಾಯನ ಮಾಡಿದೆ, ಇದೇ ಹೊಸ ಹಾಡು ಅಂತ. ಇವಾಗ ಅದರಲ್ಲಿ ಇನ್ನೊಂದು ಹಾಡಾಗಿರ್ತಕ್ಕಂಥದ್ದು ಆಶಾವಿತಾನೆ ಈ ಮೂಕವೀಣೆ, ಈ ಹಾಡನ್ನು ಗಾಯನ ಮತ್ತು ವಾದನ ಪ್ರಸ್ತುತ ಮಾಡ್ತಾರೆ. ಇದರ ಸಾಹಿತ್ಯ ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ ಸರ್, ಸಂಗೀತ ಘಂಟಸಾಲ ಸರ್, ಗಾಯಕಿ ಪಿ ಸುಶೀಲಾ ಅಮ್ಮ ಅವರು. ಇದರ ರಾಗದ ಬಗ್ಗೆ ಹೇಳ್ತೀನಿ. ಇದು ರಾಗ ಭೈರವಿ ಮಿಶ್ರ ಬರ್ತಿದೆ. 20ನೇ ನಟಭೈರವಿ ರಾಗದಲ್ಲಿ ಭೈರವಿ ರಾಗ ಒಂದು ಜನ್ಯ ರಾಗ, ಅದರಲ್ಲಿ ಒಂದು ಮನ ವಿಶೇಷವಾಗಿ ಬರೋದ್ರಿಂದ ಭೈರವಿ ಮಿಶ್ರ ಅಂತ ಇದನ್ನೇ ತೋಡಿ ರಾಗದ ರಸನೂ ಒಂದು ಸ್ವಲ್ಪ ನಿಮಗೆ ಕೇಳಿ ಬರ್ತದೆ ಅಷ್ಟೆ. ಸ್ಕೇಲು ಸಿ ಶಾರ್ಪ್ ಕಪ್ಪೊಂದು ಭೈರವಿ ಸ್ಕೇಲ್ ತೋರಿಸ್ತೀನಿ. ಸೈ ಸ ಗರಿ ಗಮ ಪದ ನಿ ಸ ಸಾರಿ ದ ಬ ಮ ಗ ರೇ ಸ ಸ ಗ ರೇ ಗ ಮ. ನೋಡಿ, ಸ ಗ ರೇ ಗ ಮ ಪದ ನಿ ಸ ಸಾರಿ ದ ಬ ಮ ಗ ರೇ ಸ. ವಿಶೇಷವಾಗಿ ನೋಡಿ ಈಗ ಹೇಳ್ಬಿಡ್ತೀನಿ ಸ್ಕೇಲು. ಸಡ್ಜ, ಸಾಧಾರಣ ಗಾಂಧಾರ, ಶುದ್ಧ ರಿಷಭ, ಚತುರ್ಥಿ ರಿಷಭ, ಶುದ್ಧ ಮಧ್ಯಮ, ಪಂಚಮ, ಚತುರ್ದೈವತ, ಕೈಸಿಕಿ ನಿಷಾದ, ತಾರಾ ಸರ್ಜ. ಇದು ಆರೋಹಣ ಕ್ರಮ. ಅವರೋಹಣ ತಾರಾ ಸರ್ಜ, ಕೈಸಿಕಿ ನಿಷಾದ, ಶುದ್ಧ ದೈವತ, ಪಂಚಮ, ಶುದ್ಧ ಮಧ್ಯಮ, ಸಾಧಾರಣ ಗಾಂಧಾರ, ಚತುರ್ಥ ಆಧಾರ ಸರ್ಜ. ಸಗರಿ ಗಮ ಪದ ನಿ ಸ ಸನಿ ದ ಬ ಮ ಗ ರಿ ಸ. ಆರೋಹಣದಲ್ಲಿ ಚತುರ್ಥ ದೈವತ ಬರುವಾಗ ಶುದ್ಧ ದೈವತ ದಾವನ್ ದಾಟೋ ಪ್ರಯೋಗ ಇದೆ. ಹಾಗೆ ಇಲ್ಲಿ ರೀಲಿ ರೀ ಒಂದು ವಿಶೇಷ ಶುದ್ಧ ರಿಷಭ ವಿಶೇಷ ಪ್ರಯೋಗ ಭೈರವಿ ರಾಗದಲ್ಲಿ ಆಗೋದ್ರಿಂದ ಇದು ಮಿಶ್ರ ಭೈರವಿ ಅಂದ್ರೆ ಭೈರವಿ ಮಿಶ್ರ ಅಂತ ಭಾವಿಸಿದ್ದೀನಿ. ಹಾಡನ್ನು ಪ್ರಾರಂಭ ಮಾಡೋಣ. ಕೃಷ್ಣ ಕೃಷ್ಣ ಕೃಷ್ಣ. ಆಶಾವಿತಾನೆ ಈ ಮೂಕವೀಣೆ ಕಾಪಾಡಲೆಂತೋ ನೀನೊಲಿದೆ ನೀನೊಲಿದೆ. ಆಶಾವಿತಾನೆ ಈ ಮೂಕವೀಣೆ ಕಾಪಾಡಲೆಂತೋ ನೀನೊಲಿಯದೆ ನೀನೊಲಿಯದೆ. ಮನಸಾರೆ ಪಾಡುವ ಮಧುರಾಭಿಲಾಷೆ ಮನದೇನು ಮಾಯದ ಮಹಾನಿರಾಸೆ. ಮನಸಾರೆ ಪಾಡುವ ಮಧುರಾಭಿಲಾಷೆ ಮನದೇನು ಮಾಯದ ಮಹಾನಿರಾಸೆ. ಮನದೇವರಾಣೆ ಮನನೊಂದಿರುವೆ, ಮನದೇವರಾಣೆ ಮನನೊಂದಿರುವೆ, ಮಮತಾಮಯನೇ ಮನ ಕೊಡು ಸ್ವಾಮಿ, ಮಮತಾಮಯನೇ ಮನ ಕೊಡು ಸ್ವಾಮಿ. ಆಶಾವಿತಾನೆ ಈ ಮೂಕವೀಣೆ ಕಾಪಾಡಲೆಂತು ನೀನೊಲಿಯದೆ ನೀನೊಲಿಯದೆ. ಈ ರೀತಿ ವೇದನೆ ಈ ನೀತಿ ಶೋಧನೆ ಶೋಕಾನುರಾಗವೇ ಆರಾಧನೆ.
ಈ ರೀತಿ ವೇದನೆ, ಈ ನೀತಿ ಶೋಧನೆ, ಶೋಕಾನುರಾಗವೇ ಆರಾಧನೆ, ಇನ್ನೇನು ಕಾಣಿಕೆ ತಂದಿಲ್ಲ ನಾನು, ಇನ್ನೇನು ಕಾಣಿಕೆ ತಂದಿಲ್ಲ ನಾನು, ಕಣ್ಣೀರೆ ಪನ್ನೀರು ಅಭಿಷೇಕ ಸ್ವಾಮಿ, ಕಣ್ಣೀರೆ ಪನ್ನೀರು ಅಭಿಷೇಕ ಸ್ವಾಮಿ, ಆಶಾವಿತಾನೆ ಈ ಮೂಗವೀಣೆ ಕಾಪಾಡಲೆಂತೋ ನೀ ಒಲಿಯದೆ, ನೀ ಒಲಿಯದೆ. ಕೃಷ್ಣ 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 ಕೃಷ್ಣ. ಆತ್ಮೀಯ ವೀಕ್ಷಕ ಬಂಧುಗಳೇ, ತುಂಬಾ ಮಧುರವಾದಂತಹ ಹಾಡು, ತುಂಬಾ ಚೆನ್ನಾಗಿದೆ. ಸಗರಿ ಗಮ ಪದ ನಿಸ ಸಾಯಿದ ಬ ಗ ರಿ ಸ. ಶುದ್ಧ ಪ್ರಯೋಗ, ವಿಶುದ್ಧ ರಿಷಭ ವಿಶೇಷ ಪ್ರಯೋಗ ನೋಡಿ. ಶುದ್ಧ ಪ್ರಯೋಗ, ಶುದ್ಧ ರಿಷಭದಿಂದ ಪ್ರಯೋಗ ಆಗ ನೋಡಿ. ಇವೆಲ್ಲ ಎಕ್ಸ್ಟ್ರಾ, ಇವೆಲ್ಲ ಸ್ಕೇಲಲ್ಲಿ ಬರೋಲ್ಲ. ಆಶಾವಿತಾಣೆ ಈ ಮೂಕವೀಣೆ ಕಾಪಾಡಲಿಂತೋ ನೀನುಲಿಯದೆ, ನೀನೊಲಿಯದೆ. ಈ ಪಲ್ಲವಿ ಎರಡು ಸ್ಟ್ಯಾಂಜ್ ಒಂದೇ ರೀತಿ. ಮನಸಾರೆ ಪಾಡುವ ಮಧುರಾಭಿಲಾಷೆ ಮನದೇನು ನೋಡಿ ನೋಡಿ, ಶುದ್ಧ ದೈವತೆ ಇಲ್ಲಿ ಪ್ರಯೋಗ. ಮನಸಾರೆ ಪಾಡುವ ಮಧುರಾಭಿಲಾಷೆ ಮನದೇನು ಕಾಣದ, ನೋಡಿ ಮನದೇನು ಮಾಯದ ಮಹಾನಿರಾಶೆ. ಎರಡು ದಾ ಪ್ರಯೋಗ ಆಗ್ತವೆ. ಮನದೇವರಾಣೆ ಮನದೇವರಾಣೆ ಮನನೊಂದಿರುವೆ ಮಮತಾಮಯನೇ ಮನ ಕೊಡು ಸ್ವಾಮಿ. ಇಷ್ಟೇ. ನೆಕ್ಸ್ಟ್ ಜನ ಹಂಗೆ. ಈ ರೀತಿ ವೇದನೆ ಈ ನೀತಿ ಶೋಧನೆ ಶೋಕಾನುರಾಗವೇ ಆರಾಧನೆ. ಎರಡು ದ ಪ್ರಯೋಗ ಆಯ್ತು. ಇನ್ನೇನು ಕಾಣಿಕೆ ತಂದಿಲ್ಲ ನಾನು, ಕಣ್ಣೀರೆ ಪನ್ನೀರು ಅಭಿಷೇಕ ಸ್ವಾಮಿ. ಆಶಾವಿತಾನೆ ಈ ಮೂಗವೀಣೆ ಕಾಪಾಡಲೆಂತೋ ನೀ ಒಲಿಯದೆ ನೀ ಒಲಿಯದೆ. ತುಂಬಾ ಮಧುರವಾಗಿದೆ, ತಮಗೆ ಅನುಕೂಲ ಆಗುತ್ತೆ ಅಂತ ಅಪ್ಲೋಡ್ ಮಾಡಿನಿ. ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಡಿಯೋದೊಂದಿಗೆ ತಮ್ಮನ್ನ ಭೇಟಿ ಮಾಡ್ತೀನಿ. ಇದನ್ನು ನಾಟಕಗಳಲ್ಲಿ ಸಾಹಿತ್ಯ ಚೇಂಜ್ ಮಾಡಿಕೊಂಡು ಹಲವಾರು ನಾಟಕಗಳಲ್ಲಿ ಹಾಕೊಂಡಿದ್ದಾರೆ, ತುಂಬಾ ಚೆನ್ನಾಗಿದೆ. ನಾವು ಕೂಡ ಇದನ್ನ ಮಹದೇಶ್ವರನ ಮೇಲೆ ಹಾಕೊಂಡಿದ್ವಿ. ನೆಕ್ಸ್ಟ್ ಅದನ್ನು ಅಪ್ಲೋಡ್ ಮಾಡ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಡಿಯೋ ತಮ್ಮನ್ನ ಭೇಟಿ ಮಾಡೋಣ. ಅಲ್ಲಿವರೆಗೂ ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ.